ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಅಂಬಲಿಯ ನೇಮದವರಾರನು ಕಾಣೆ, ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಈ ವಚನದ ಸಾರ ಹೀಗಿದೆ. ಭಗವಂತನ ಹೆಸರಿನಲ್ಲಿ ಹಾಲು, ಹಾಲಿನ ಕೆನೆ, ಬೆಣ್ಣೆ, ಬೆಲ್ಲ ಮುಂತಾದ ಭಕ್ಷ್ಯಗಳ ನೇಮ ಹಿಡಿದು ತಿನ್ನುವವರಿಗೆ ಲೆಕ್ಕವಿಲ್ಲ. ಆದರೆ ಭಕ್ತಿಭಾವದಿಂದ ಭಗವಂತನಿಗೆ ಸಮರ್ಪಿಸುವವರು ಕಡಿಮೆ. ಮಾದಾರ ಚೆನ್ನಯ್ಯನಂತೆ ಅಂಬಲಿಯ ನೇಮ ಹಿಡಿದು ಭಕ್ತಿಭಾವದಿಂದ ಭಗವಂತನಿಗೆ ಸಮರ್ಪಿಸಿದವರು ಕಾಣಸಿಗುವುದು ವಿರಳ. ಅರ್ಪಣೆಯಲ್ಲಿ ಭಕ್ತಿಯ ಭಾವ ಬಹಳ ಮುಖ್ಯ ಎಂಬ ಬಸವಣ್ಣನವರ ಆಶಯ ಇಲ್ಲಿದೆ. ಇಂದಿನ ಮಾತು: ಲಿಂಗಧಾರಿಯಾದ ಬುದ್ಧಿವಂತನಾದ ಸಾಧಕನಿಗೆ ನಿಜವಾಗಲೂ ಶಿವನ ಮೇಲೆ ಸದ್ಭಕ್ತಿಯಿದ್ದರೆ ಅವನು ಶಿವಸ್ವರೂಪನಾದ ಶ್ರೀಗುರುವನ್ನು ಸ್ಮರಿಸಬೇಕು. ಸಾಕ್ಷಾತ್ ಭರ್ಗೋ ನರಾಕೃತಿ ಎಂಬ ವೇದದ ಉಕ್ತಿಯಂತೆ ಶಿವನೇ ಗುರುರೂಪದಿಂದ ಧರೆಗೆ ಅವತರಿಸುವುದರಿಂದ ಹರ ಮತ್ತು ಗುರುಗಳಲ್ಲಿ ಭೇದವನ್ನು ಎಣಿಸಬಾರದು. ನಾವು ಮಾಡುವ ಶಿವಭಕ್ತಿಯು ಸಫಲಗೊಳ್ಳಬೇಕಾದರೆ ಮತ್ತು ಶಿವನ ಅನುಗ್ರಹ ಲಭಿಸಬೇಕಾದರೆ ಗುರುಭಕ್ತಿಯನ್ನು ಅಳವಡಿಸಿಕೊಳ್ಳಬೇಕು. ದೇವರ ಬಳಿಗೆ ಸಾಗುವ ಪ್ರತಿಯೊಂದು ಮಾರ್ಗವೂ ಗುರುವಿನ ಮೂಲಕವೇ ಹೋಗುವುದರಿಂದ ಗುರುವನ್ನು ಬದಿಗಿರಿಸಿ ನೇರವಾಗಿ ದೇವರ ಬಳಿ ಹೋಗುವ ಯಾವ ಮಾರ್ಗವೂ ಇರುವುದಿಲ್ಲ. ಆದ್ದರಿಂದ ದೇವರನ್ನು ಬಯಸುವ ಪ್ರತಿಯೊಬ್ಬ ಸಾಧಕನು ಮೊದಲು ಶ್ರೋತ್ರಿಯನು ಮತ್ತು ಬ್ರಹ್ಮನಿಷ್ಠನೂ ಆದ ಉತ್ತಮವಾದ ಗುರುವನ್ನು ಆಶ್ರಯಿಸಬೇಕಾಗಿದೆ. ಶರಣು ಶರಣಾರ್ಥಿಗಳು.